ಅಪೊಸ್ತಲ ಕೃತ್ಯಗಳು 5ನೇ ಅಧ್ಯಾಯ 29ನೇ ವಚನ. ಪೇತ್ರನು ಉಳಿದ ಅಪೊಸ್ತಲರು ಮನುಷ್ಯರಿಗಿಂತಲೂ ದೇವರಿಗೆ ಹೆಚ್ಚಾಗಿ ವಿಧೇಯರಾಗಿರಬೇಕಲ್ಲ. ಇಲ್ಲಿ ಅಪೊಸ್ತಲರು ಏನಂತ ಹೇಳ್ತಿದಾರ? ನಾವು ಮನುಷ್ಯರಿಗಿಂತಲೂ ದೇವರಿಗೆ ಹೆಚ್ಚಾಗಿ ವಿಧೇಯರಾಗಿರ್ಬೇಕಂತ. ಇಲ್ಲಿ ಅಪೊಸ್ತಲರನ್ನ ನೀವು ಯೇಸು ಸ್ವಾಮಿ ನಾಮದ ಬಗ್ಗೆ ನೀವು ಹೇಳಬಾರ್ದು, ಆ ಹೆಸರಿಟ್ಟು ನೀವು ಬೋಧಿಸಬಾರ್ದು ಅಂತೇಳಿ ಇವ್ರಿಗೆ ಹೇಳ್ತಿರ್ತಾರೆ. ಹೇಳ್ತಿದ್ದಾಗ ಇವ್ರು ಏನಂತ ಹೇಳ್ತಾರೆ ಅಂದ್ರೆ, ನಾವು ಮನುಷ್ಯರಿಗಿಂತ ದೇವರಿಗೆ ವಿಧೇಯರಾಗಿರ್ಬೇಕು. ನಮ್ ದೇವ್ರು ನಮ್ಗೆ ಏನಂತ ಹೇಳಿದಾನ? ಹೋಗಿ ಸರ್ವಲೋಕಕ್ಕೆ ಹೋಗಿ ಸರ್ವ ಜನರಿಗೆ ನನ್ನ ಸುವಾರ್ತೆಯನ್ನು ನೀವು ಬೋಧಿಸಿರ ಅಂತ ಹೇಳೋಣ, ನನಗೆ ಶಿಷ್ಯರಾಗಿ ಮಾಡ್ರಿ ಅಂತ ಹೇಳೋಣ. ನಮಗೆ ದೇವರೇ ನಮಗೆ ಆಜ್ಞೆ ಕೊಟ್ಟಾಗ ನಾವು ದೇವ್ರಿಗೆ ವಿಧೇಯರಾಗಿರ್ಬೇಕು ಹೊತ್ತು ಮನುಷ್ಯರಿಗಲ್ಲ ಅಂತ ಹೇಳ್ತಾರೆ. ಅಂದ್ರೆ ಮನುಷ್ಯನಂದ್ರೆ ಯಾರು? ನಾವು ಮನುಷ್ಯರಿಗೆ ವಿಧೇಯರಾಗಿ ಇರಬಾರ್ದು ಅಂದ್ರೆ ಏನು? ನಾವು ಕೂಡ ಮನುಷ್ಯರಲ್ಲ, ನಾನು ಮನುಷ್ಯನಲ್ಲ. ಅಂದ್ರೆ ನಮಗ್ ಕೂಡ ನಾವು ವಿಧೇಯರಾಗಿರ್ಬಾರ್ದು, ದೇವರಿಗೆ ವಿಧೇಯರಾಗಿರ್ಬೇಕು. ನಮ್ಮಲ್ಲಿ ಕೂಡ ಅವಿಧೇಯತೆ ಇರ್ತತೆ. ಫಸ್ಟ್ ನಮ್ಮನ್ನ ನಾವು ಜಯಿಸ್ಬೇಕು, ಆಮೇಲೆ ನಾವು ಲೋಕನ ಜಯಿಸ್ತೀವಿ. ನಮ್ಮನ್ನ ನಾವು ಜಯಿಸಿಲ್ಲ ಅಂದ್ರೆ ನಾವು ಲೋಕನ ಹೆಂಗ್ ಜಯಿಸ್ತೀವಿ? ಫಸ್ಟ್ ನಮ್ಮಲ್ಲಿ ಏನೈತೆ ಅವಿಧೇಯತೆ, ನಮ್ಮಲ್ಲಿ ನಾವು ಸರಿಪಡಿಸ್ಕೊಳೋದು ಏನೈತಿ, ನಮ್ಮನ್ನ ನಾವು ಹೆಂಗ್ ಗೆಲ್ಲಬೇಕು, ಅದನ್ನ ನಾವು ಫಸ್ಟ್ ಆಲೋಚನೆ ಮಾಡಬೇಕು. ನೋಡ್ರಿ, ಪ್ರಾರ್ಥನೆ ಮಾಡ್ಬೇಕಂದ್ರೆ ಕೆಲವೊಬ್ಬರಿಗೆ ಅದೊಂದು ಭಾರ. ಮುಂಜಾನೆ ಎದ್ದು ಫಸ್ಟ್ ಪ್ರಿಫರೆನ್ಸ್ ದೇವ್ರಿಗೆ ಕೊಟ್ಟು, ದೇವಾ ಇವತ್ತು ದಿನ ನನಗೆ ಕೊಟ್ಟಿದ್ದಕ್ಕಾಗಿ ನಿನಗೆ ಸ್ತೋತ್ರ, ನನ್ನ ಕುಟುಂಬ ಕೊಟ್ಟಿದ್ದಕ್ಕಾಗಿ ನಿನಗೆ ಸ್ತೋತ್ರ ಅಂತೇಳಿ ದೇವ್ರಿಗೆ ವಿಧೇಯತೆ ಆಗಿ ಪ್ರಾರ್ಥನೆ ಮಾಡೋ ಅನುಭವ ಎಷ್ಟು ಮಂದಿಗಿದೆ? ಪ್ರಾರ್ಥನೆ ಅಂದ್ರೇನೆ ಬದ್ಧಕ ಅವ್ರಿಗೆ. ಯಾಕಂದ್ರೆ ಅವ್ರನ್ನ ಅವರೇ ಗೆಲ್ಲಕ್ ಆಗೋದಿಲ್ಲ. ಸಾಯಂಕಾಲನೂ ಪ್ರಾರ್ಥನೆ ಮಾಡ್ಕೋಬೇಕಲ್ಲ, ಕುಟುಂಬ ಪ್ರಾರ್ಥನೆ ಮಾಡ್ಕೋಬೇಕಲ್ಲ. ಇವೆಲ್ಲ ಯಾಕೆ ಮಾಡ್ಕೊಳಕ್ ಆಗೋದಿಲ್ಲ ಅಂದ್ರೆ ಅವ್ರನ್ನ ಅವ್ರು ಇನ್ನ ಅವರು ಗೆಲ್ಲಲಿಲ್ಲ ಅಂತ ಅರ್ಥ, ಅವ್ರು ಇನ್ನ ಅವರು ಬಂಧಕದಲ್ಲಿದ್ದಾರೆ ಅಂತ ಅರ್ಥ. ನಮ್ಮನ್ನು ನಾವು ಗೆಲ್ಲಬೇಕು ಫಸ್ಟ್. ಒಬ್ಬರು ಬೈಬಲ್ ಕೂಡ ಓದೋದಿಲ್ಲ, ಯಾಕಂದ್ರೆ ಅವ್ರಿಗೆ ಅದು ಆಗೋದಿಲ್ಲ ಬೈಬಲ್ ಓದಕ್ಕೆ. ಒಂದ್ 5 ನಿಮಿಷ ಕುತ್ಕೊಂಡು ಬೈಬಲ್ ಓದಂದ್ರೆ ನಿದ್ದೆ ಬರ್ತದೆ. ಯಾಕಂದ್ರೆ ಅವ್ರನ್ನವ್ರು ಇನ್ನ ಗೆದ್ದಿಲ್ಲ. ಗೆಲ್ಲಬೇಕು, ಅವಾಗ ನಾವು ಲೋಕನ್ ಗೆಲ್ತೀವಿ. ನಾವೇನೋ ಲೋಕನ್ ಗೆಲ್ಲಕ್ ಹೋಗಬಾರ್ದು. ಫಸ್ಟ್ ನಮ್ಮನ್ನೇ ನಾವು ಗೆದ್ದಿಲ್ಲ ಅಂದ್ರೆ, ನಮ್ಮಲ್ಲಿರೋ ಸ್ವಭಾವಗಳೇ ನಾವು ಗೆದ್ದಿಲ್ಲ ಅಂದ್ರೆ ನಾವಿನ್ನು ಹೊರಗಡೆ ಪ್ರಪಂಚನ ಹೆಂಗ್ ಗೆಲ್ತೀವಿ? ಒಬ್ರಿಗೆ ಚರ್ಚಿಗೆ ಹೋಗ್ಬೇಕಂದ್ರೇನೆ ಭಾರ. ಆ ಚರ್ಚ್ ಸಂಡೇ ಬಂದೈತಂದ್ರೆ ಲಾಸ್ಟ್ ಇನ್ನು ಆಮೇನ್ ಅನ್ನೋವಾಗ ಹೋಗ್ತಾರೆ. ಅಂದ್ರೆ ಇನ್ನ ಅವರನ್ನ ಅವರು ಜಯಿಸಿಲ್ಲ ಅಂತ ಅರ್ಥ. ಇನ್ನೂ ಕೆಲವೊಬ್ರು ಇರ್ತಾರ, ಇವ್ರು ಹೆಂಗಂದ್ರೆ ಸಮಸ್ಯೆಗಳು ಬಂದಾಗ ಆ ಸಮಸ್ಯೆನ ಇಟ್ಕೊಂಡನೇ ಚಿಂತೆ ಮಾಡ್ತಿರ್ತಾರ. ಏನ್ ಈ ಸಮಸ್ಯೆ ನಮಗೆ, ಯಾಕೆ ಈ ಪ್ರಾಬ್ಲಮ್ಸ್ ನಮಗೆ, ಈ ಪ್ರಾಬ್ಲಮ್ಸ್ ಈ ಸಮಸ್ಯೆಗಳು ನೋಡಿ ಅವರು ಅದರಲ್ಲೇ ಕುರುಂಗುತಿರ್ತಾರ. ಅದನ್ನು ಕೂಡ ಜಯಿಸೋಕೆ ಇವ್ರಿಗೆ ಆಗೋದಿಲ್ಲ. ಯಾಕಂದ್ರೆ ತಮ್ಮನ್ನು ತಾವೇ ಜಯಿಸಿಲ್ಲ ಅಂದ್ರೆ ದೇವ್ರಿಗೆ ಸಾಕ್ಷಿಯಾಗಿ ಹೆಂಗಿರ್ತೀರಿ?
ಆಗೋದಿಲ್ಲ ಅದು. ಈ ಚಿಂತೆ ಮಾಡ್ಕೊಂತ ಇರಬಾರ್ದು. ದೇವ್ರ ನಂಬಿಗಸ್ತನು, ದೇವ್ರ ಮೇಲೆ ಆನ್ಕೊಂಡು ನಡಿಬೇಕಲ್ಲ. ನಾವು ವಿಶ್ವಾಸದ ಮೇಲೆ ಹೆಜ್ಜೆ ಹಾಕಿ ನಡೆಯುವಂತವ್ರಲ್ಲ ನಾವು ಕ್ರೈಸ್ತವರು. ಕ್ರೈಸ್ತವರು ಅಂದ್ರೇನೆ ವಿಶ್ವಾಸದಲ್ಲಿ ನಡೆಯೋರು. ಯೇಸು ಸ್ವಾಮಿ ಏನ್ ಹೇಳ್ತಾನ, ನೀನ್ ಏನ್ ಚಿಂತೆ ಮಾಡಿದ್ರು ಕೂಡ ನಿನಗೊಂದ್ ಮೊಳ ಉದ್ದ ಮಾಡಕ್ ಆಗ್ತದ ಅಂತ ಹೇಳ್ತಾನ. ಆಗೋದಿಲ್ಲ. ಮತ್ ನಾವು ಚಿಂತೆ ಎದಕ್ ಮಾಡ್ಬೇಕು? ಈಗ ಒಂದು ವಾಟರ್ ಬಾಟ್ಲ್ ಇರ್ತೈತೆ, ಒಂದು ವಾಟರ್ ಬಾಟ್ಲ್ ನಾವು ಒಂದ್ 5 ನಿಮಿಷ ಹಿಡ್ಕೊಂಡಿವಿ ಅನ್ಕೋ, ಹಿಡ್ಕೋಬಹುದು. ಅದೇ ಒಂದು 10-15 ನಿಮಿಷ, ಒಂದ್ ಅರ್ಧ ಗಂಟೆ ಅಂದ್ರೆ ಕೈ ನೋವ್ತದೆ. ಅವಾಗ ಸ್ವಲ್ಪ ವೇಟ್ ಅನ್ಸುತ್ತೆ, ಅದು ಬಾಟ್ಲು ವೇಟ್ ಅನ್ಸುತ್ತೆ. ಫಸ್ಟಿಗೆ ಅದು ವೇಟ್ ಅನ್ಸಿಲ್ಲ, ಒಂದ್ 5-10 ನಿಮಿಷ ಅಷ್ಟು ವೇಟ್ ಅನ್ಸಿಲ್ಲ. ಆಮೇಲೆ ಒಂದು ಹಾಫ್ ಅನ್ ಅವರ್ ಅಂದ್ಮೇಲೆ ಸ್ವಲ್ಪ ಮತ್ತೆ ವೇಟ್ ಅನ್ಸುತ್ತೆ. 1 ಅವರ್ ಅಂದ್ರೆ ಇನ್ನಾ ವೇಟ್ ಅನ್ಸುತ್ತೆ. ಇನ್ನಾ 2-3 ಅವರ್ಸ್ ಅಂದ್ರೆ ಇನ್ನ ಈ ಕೈಯೆಲ್ಲ ಇನ್ನ ಪೂರಾ ವೇಟ್ ಆಗ್ತದೆ ಆ ಬಾಟ್ಲ್. ಇನ್ನು ಕೈ ಇನ್ನ ಹಿಡ್ಕೊಂಡ್ಬಿಡ್ತೈತೆ, ಇನ್ನ ಎತ್ತ ಕೂಡ ಬರೋದಿಲ್ಲ, ಹಂಗಾಗ್ತೈತೆ. ಯಾಕೆ? ನೀನ್ ಎಷ್ಟೊತ್ತು ಅದನ್ನ ನಿನ್ ಕೈಯಲ್ಲಿ ಹಿಡ್ಕೊಂತೀಯೋ ಅಷ್ಟು ಆ ಭಾರ ಹೆಚ್ಚಾಗ್ತದೆ. ನಿನ್ ಸಮಸ್ಯೆಗಳು ಕೂಡ ನೀನ್ ಎಷ್ಟು ನೀನ್ ಓರ್ತೀಯೋ ಅದು ಇನ್ನ ನಿನಗೆ ಭಾರ ಭಾರ ಆಗಿ ನಿನ್ಗೆ ಫುಲ್ ಭಾರ ಆಗ್ತದೆ. ನೀನ್ ಅದರಲ್ಲೇ ನೀನು ಕುಂಗೋಗ್ಬಿಡ್ತಿ. ಅದಕ್ಕೆ ದೇವ್ರು ಹೇಳ್ತಾನೆ, ಭಾರ ಎಲ್ಲ ನೀನ್ ನನ್ ಮೇಲೆ ಹಾಕಮ್ಮ, ನನ್ ಮೇಲೆ ಹಾಕಪ್ಪ ನೀನು, ನಾನು ಓರ್ತೀನಿ ನೀನು ಭಾರ. ನೀನ್ ಸಂತೋಷವಾಗಿರು, ನೀನ್ ಆನಂದವಾಗಿರು, ನನ್ ಮೇಲೆ ವಿಶ್ವಾಸ ಇಟ್ಟು ನೀನ್ ನಡೀತಿದೆಯಲ್ಲ, ನಾನು ನಂಬಿಗಸ್ತನು, ನಿನಗೆ ಅನ್ಯಾಯ ಮಾಡುವಂತ ದೇವರಲ್ಲ ನಾನು. ನಾನು ನಿನ್ ಕೈ ಹಿಡಿದು ನಡೆಸ್ತೀನಿ. ಇವೆಲ್ಲ ನಿನ್ನ ಮೇಲಿಗಾಗೆ ನಾನು ಮಾಡ್ತೀನಿ. ಇವೆಲ್ಲ ಕೂಡ ನಿನಗೆ ಒಂದು ಆಶೀರ್ವಾದಕರವಾಗಿ ಜೀವಿತ ಇರ್ಬೇಕಂತಾನೆ ದೇವರು ಆ ರೀತಿ ನಮ್ಮನ್ನ ನಡೆಸ್ತಿರ್ತಾನ. ನಾವೇನ್ ಮಾಡ್ತೀವಿ, ಅದರಲ್ಲೇ ಕೂತ್ಕೊಂಡು ಅದರಲ್ಲೇ ಬಾಧೆ ಬಿಟ್ಕೊಂತ ಇರುವಂತವ್ರು ಆಗಿರ್ಬಾರ್ದು. ನಾವು ಜಯಿಸ್ಬೇಕು. ಫಸ್ಟ್ ನಮ್ಮನ್ನು ನಾವು ಜಯಿಸಿದ್ರೆ ನಾವು ಲೋಕವನ್ನು ಜಯಿಸ್ತೀವಿ.